ನನ್ನ ಸ್ವಯಂ ಜಾತಕ ವಿಶ್ಲೇಷಣೆಯಲ್ಲಿ ಲಾಸ್ಟ್ ಕೇತು ಮಹಾದಶೆ ಒಳಗಡೆ ಕೇತು ಅಂತರ್ದಶ, ಕೇತು ಒಳಗಡೆ ಶುಕ್ರ ನಾನು ವಿಡಿಯೋ ಮಾಡಿದ್ದೇನೆ ಮಿತ್ರ. ಕೇತು ಸ್ಟಾರ್ಟ್ ಆದಮೇಲೆ ಅದರೊಳಗಡೆ ಅಂತರ್ದಶಗಳು ಸ್ಟಾರ್ಟ್ ಆದಾಗ ನನ್ನಲ್ಲಿ ಏನು ಬದಲಾವಣೆಗಳಾಯಿತು ಅನ್ನೋದು ನಾನು ಲಾಸ್ಟ್ ಎರಡು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೇನೆ. ಇವತ್ತು ಕೇತು ಒಳಗಡೆ ಸೂರ್ಯಂದು ಏನು ಅನುಭವ ಇತ್ತು ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ ಮಿತ್ರ. ನವೆಂಬರ್ ಇಪ್ಪತ್ತ್ಮೂರರಿಂದ ನಿನ್ನೆಗೆ ಎಂಡಾಯಿತು. ಐದು ತಿಂಗಳ ಕಾಲ ಕೇತು ಒಳಗಡೆ ಸೂರ್ಯನ ಅಂತರ್ದಶ ಆಯಿತು. ಸೂರ್ಯ ಶುರು ಆಗೋದಕ್ಕಿಂತ ಮುಂಚೆನೇ ತುಂಬ ಜನರಿಗೆ ನಾನು ಹೇಳಿದ್ದೆ ಶುಕ್ರದಲ್ಲೇ, ಸೂರ್ಯ ಸ್ಟಾರ್ಟ್ ಆದಾಗ ನಾನು ಡೀಪ್ ಸಾಧನಾಕ್ಕೆ ಹೋಗ್ತೀನಿ ಅಂತ. ಯಾಕಂದರೆ ನನ್ನ ಸೂರ್ಯ ಅಶ್ಲೇಷ ನಕ್ಷತ್ರದಲ್ಲಿದ್ದಾನೆ ಮತ್ತು ಎಂಟನೇ ಮನೆಯಲ್ಲಿದ್ದಾನೆ. ಎಂಟನೇ ಮನೆ ಧ್ಯಾನ ಸಮಾಧಿ ಸ್ಥಿತಿಗೆ ಸಂಬಂಧ. ಸ್ಪೆಷಲಿ ಅದರಲ್ಲೂ ಅಶ್ಲೇಷ ನಕ್ಷತ್ರ ಬಂತು ಅಂದರೆ the person will start to behave like a Naga sadhus. Naga sadhus ಹೆಂಗಿರ್ತಾರೆ? ಒಂದು ಭಾಳಷ್ಟು ಪ್ರಕೃತಿ ಜೊತೆಗೆ ಒಂದು ಕನೆಕ್ಟ್ ಇರ್ತಾರೆ, ಆಡಂಬರ ಇರಲ್ಲ, ಮಟೀರಿಯಲಿಸ್ಟಿಕ್ ಥಿಂಗ್ಸಿಂದ ದೂರ ಆಗ್ತಾರೆ. ಕೇತು ಶುಕ್ರದೊಳಗಡೆ ನಾನು ಗೋಲ್ಡ್ ಚೈನ್ ಹಾಕೋತಿದ್ದೆ, ವಾರಕ್ಕೊಮ್ಮೆ ಹೊಸ ಹೊಸ ಬಟ್ಟೆ ಖರೀದಿ ಮಾಡ್ತಾಯಿದ್ದೆ, ಸ್ವಲ್ಪ ಎಲ್ಲೇ ಹೋಗ್ಬೇಕಂದ್ರೂ ಕೂಡ ಕಾರ್ ತೊಗೊಂಡು ಹೋಗ್ತಾಯಿದ್ದೆ. ಯಾವಾಗ ಸೂರ್ಯ ಶುರುವಾದ ಕಾರು ಬಿಟ್ಟೆ, ಚೈನು ಹೋಯಿತು, ಐಷಾರಾಮಿ ಆಡಂಬರ ಹೋಯಿತು, ಎಲ್ಲ ಡಿಟ್ಯಾಚ್ಮೆಂಟ್ ಆಯಿತು. ಸೊ ನಾನಾ ರೀತಿಯಾದ ಬದಲಾವಣೆಗಳು ನೋಡ್ಲಿಕ್ಕೆ ಸಿಕ್ತು. ಶು ಸೂರ್ಯ ಅಂತರ್ದಶೆ ಇನ್ನೂ ಶುರು ಆಗೇತೇ ಇಲ್ಲ. ಆವಾಗಲೇ ನಾನು ಸಪ್ನಾ ಬುಕ್ ಹೌಸಿಗೆ ಹೋಗಿ ಆದಿತ್ಯ ಹೃದಯ ಸ್ತೋತ್ರ ಎನ್ನುವಂಥ ಒಂದು ಚಿಕ್ಕ ಬುಕ್ ತೊಗೊಂಡಿದ್ದೆ ಮಿತ್ರ. ಸೊ ನಾನು ಯಾಕೆ ತೊಗೊಂಡೆ ಅಂತ ವಿಚಾರ ಮಾಡಿದಾಗ ಅವಾಗ ಗೊತ್ತಾಯ್ತು, that was a Oman ಅಥವಾ that was a message from universe that yours Surya ಅಂತರ್ದಶ is going to be start ಅಂತ. ಸೂರ್ಯ ಅಂತರ್ದಶ ಶುರು ಆಗೋ ಹಾಗೇನೆ ನನಗೆ ಶಿವ, ಶಿವಲಿಂಗ, ರುದ್ರ, ಮಹಾದೇವ, ಮೃತ್ಯುಂಜಯ ಇದರ ಮೇಲೆ ಒಲವು ಮತ್ತು ಇಂಟ್ರೆಸ್ಟು ಜಾಸ್ತಿ ಆಗ್ತಾ ಬಂತು. ಈಶಾ ಫೌಂಡೇಶನ್ಸಿಂದ ಕೆಲವೊಂದು ವಸ್ತುಗಳನ್ನು ನಾನು ತರಿಸ್ಕೊಂಡೆ. ಅದು ಭೈರವ ಸಾಧನಕ್ಕೆ ಸಂಬಂಧಪಟ್ಟ ವಸ್ತುಗಳಾಗಿರ್ಬೋದು, ವಿಭೂತಿಯಾಗಿರ್ಬೋದು, ಭಸ್ಮ ಆಗಿರ್ಬೋದು, ಮತ್ತು ಸದಾಕಾಲ ಶಿವನಿಗೆ ಸಂಬಂಧಪಟ್ಟ ಸಾಂಗ್ಸ್ ಜಾಸ್ತಿ ಕೇಳಲಿಕ್ಕೆ ಶುರು ಮಾಡಿದೆ, ಭಜನ್ ಶುರು ಮಾಡಿದೆ.
ಡೀಪ್ ಸಾಧನ, ಡೀಪ್ ಮೆಡಿಟೇಷನ್, ಯಮ ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಇವನ್ ಸಮಾಧಿವರೆಗೂ ಕೂಡ ಹೋಗುವಂಥ ಪ್ರಯತ್ನ ಕೂಡ ಆಯಿತು. ಸೂರ್ಯ ಅಂತರ್ದಶದಲ್ಲಿ ನನಗೆ ಮೈಗ್ರೇನ್ ಇತ್ತು ಮಿತ್ರ. ದಶ ಮುಗಿದ ಕೂಡು ಕೂಡಲೇ ಇವೆಲ್ಲ ಮೈಗ್ರೇನ್ ಸಂಪೂರ್ಣವಾಗಿ ಕಡಿಮೆ ಆಯಿತು. ನಾನು ಮುಂಚೆನೇ ಹೇಳಿದ್ದೆ, ಸೂರ್ಯನ ದಶ ಅಂತರ್ದಶ ಇದ್ದಾಗ ವ್ಯಕ್ತಿಗೆ ನಿದ್ದೆ ಕಡಿಮೆ ಆಗುತ್ತೆ ಅಂತ. ಯಾಕಂದರೆ ನನ್ನ ನವಾಂಶ ಜಾತಕದಲ್ಲಿ ಸೂರ್ಯ ಬಹಳ ಪವರ್ಫುಲ್ಲಾಗಿ ಒಂದೇ ಮನೆಯಲ್ಲಿ ಕೂತಿದ್ದಾನೆ. ನನ್ನ ನವಾಂಶ ಮತ್ತು ಲಗ್ನ ಕುಂಡ್ಲಿ ಎರಡು ವರ್ಗೋತ್ತಮ ಇದ್ದಾವೆ. ಲಗ್ನಕ್ಕೂ ಜಾತಕನೂ ಅದೇ, ನವಾಂಶ ಜಾತಕನೂ ಅದೇ. ಸೊ ಹೀಗಾಗಿ ಬಹಳ ಪವರ್ಫುಲ್ ಆಗುತ್ತೆ ಮಿತ್ರ. ಸೊ ಹೀಗಾಗಿ ಒಂದನೇ ಮನೆ Surya acts as if he is in a first house of a Jataka. So right eye problem ಇತ್ತು, ಮೈಗ್ರೇನ್ ಇತ್ತು, ಸೀವಿಯರ್ ಸ್ಟ್ರೆಸ್ ಇತ್ತು ಮಿತ್ರ. ಸೊ ಕಾರಣ, ಒಂದನೇ ಮನೆಯಲ್ಲಿ ಸೂರ್ಯ ಇದ್ದಾಗ he will burn your brain ಮತ್ತು ದೃಷ್ಟಿ ದೋಷ ಬರುತ್ತೆ. ಸೊ ಎಲ್ಲವೂ ಕೂಡ ಕ್ಲಿಯರ್ ಆಯಿತು. ಓನ್ಲಿ ಅಂತರ್ದಶ ಮುಗಿದ ದಿನಾನೇ ಕ್ಲಿಯರ್ ಆಯಿತು. So this is how the planets work ಮಿತ್ರ. ಅದಾದ ನಂತರ ಇನ್ನೊಂದು ವಿಷಯ ನೀವು ಗಮನಿಸಿರ್ಬೋದು, ನವೆಂಬರ್ ನಂತರದ ನಾನು ಮಾಡಿರುವಂತಹ ವೀಡಿಯೋಸಲ್ಲಿ ನನ್ನ ಧ್ವನಿಯಲ್ಲಿ ಬಹಳ ಸೌಮ್ಯತೆ, ವೆರಿ ಸ್ಲೋ ಡೈಲಾಗು, ಒಂದು ಅದರೊಳಗಡೆ ಒಂದು ಹೈಪರ್ ಆ್ಯಕ್ಟಿವ್ನೆಸ್ ಇಲ್ಲ. ಸೊ ಇವೆಲ್ಲ ವಿಷಯ ನೀವು ಗಮನಿಸಿರ್ಬೋದು. ಅದರ ಹಿಂದೆ ಇರುವಂತಹ ಒಂದು ಮುಖ್ಯವಾದ ಕಾರಣ ಸಾಧನ. ಯಾವ ವ್ಯಕ್ತಿ ಒಂದು ಸಾಧನ ಅಥವಾ ಯೋಗದಲ್ಲಿ ಸಾಧನೆಯಲ್ಲಿರ್ತಾನೆ, ಆ ವ್ಯಕ್ತಿಯಲ್ಲಿ ಕಾನ್ಷಿಯಸ್ನೆಸ್ ಬೆಳೀಲಿಕ್ಕೆ ಶುರು ಮಾಡುತ್ತೆ. ಅಫ್ಕೋರ್ಸ್ ಸಿಟ್ಟು ಸ್ವಲ್ಪ ಕಡಿಮೆ ಆಗೋದಿಲ್ಲ, ಯಾಕಂದರೆ ಒಂದೇ ಮನೆಯಲ್ಲಿ ನನಗೆ ಮಂಗಳ ಇದ್ದಾನೆ. ಸೊ ಸಿಟ್ಟು ಎಷ್ಟೇ ಮೆಡಿಟೇಷನ್ ಮಾಡಿ ಒಂದೇ ಮನೆ ಮಂಗಳಿದ್ದಾಗ ಓನ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಅದು ಹತೋಟಿಗೆ ಬರುತ್ತೆ, ಫಿಫ್ಟಿ ಪರ್ಸೆಂಟ್ ಬರೋದಿಲ್ಲ. ಸೊ ಮೇಲಾಗಿ ಕೇತು, ಕುಜವತ್ ಕೇತು, ಶನಿವತ್ ರಾಹು ಅಂತಾರೆ. So again Ketu will start as acting as a Mars ಅಥವಾ ಮಂಗಳ. ಸೊ ಹೀಗಾಗಿ ಸಿಟ್ಟು ಅಷ್ಟೊಂದು ಹಿಡಿತದಲ್ಲಿ ಬರೋದಿಲ್ಲ, but due to Sadhana fifty percent ನಾವು ಹಿಡಿತದಲ್ಲಿ ತರ್ಬೋದು. ಸೊ ಧ್ವನಿಯಲ್ಲಿ ಬಹಳ low pitch, low intensity, very slow ಇದು ಆಗ್ಲಿಕ್ಕೆ ಕಾರಣ ಏನು ಅಂದರೆ ಒಂದು ಕಾನ್ಷಿಯಸ್ನೆಸ್. ಕಾನ್ಷಿಯಸ್ನೆಸ್ ಅರಿವೇ ಗುರು ಅಂತಾರೆ. ತುಂಬ ಜನ ಅರಿವೇ ಗುರು ಅರಿವೇ ಗುರು ಭಜನೆ ಮಾಡ್ತಾ ಹೋಗ್ತಾರೆ, ಬಟ್ ಅರಿವೇ ಗುರು ಅನ್ನುವಂತಹ ಒಂದು ವಾಕ್ಯದ ಮೀನಿಂಗು ಅವರಿಗೆ ಅರ್ಥ ಇರೋದಿಲ್ಲ. ಯಾಕಂದರೆ ಅವ್ರು ಯಾವತ್ತೂ ಕೂಡ ಯಮನಿಯಮಾದಿ ಸಾಧನಗಳನ್ನು ಕೂಡ ಮಾಡಿರೋದಿಲ್ಲ ಮಿತ್ರ. ಯಾವಾಗ ಯಮ ನಿಯಮಾದಿ ಸಾಧನೆಗಳಲ್ಲಿ ಮಾಡ್ತಾ ಹೋಗ್ತೀರ ನೀವು, ವ್ಯಕ್ತಿ ಭಾಳ ಡೀಪಾಗಿ ಈ ಯೂನಿವರ್ಸ್ ಜೊತೆ ಮಿಂಗಲ್ ಆಗಲಿಕ್ಕೆ ಶುರು ಮಾಡ್ತಾನೆ.
ಈ ಮೂರ್ತಿ ವಿಗ್ರಹ, ವಿಚಿತ್ರವಾದ ರಿಚುವಲ್ಸು, ದೇವರಿಗೆ ಹಿಂಗೆ ಕೂತ್ಕೊಂಡು ಭಜನೆ ಮಾಡೋದು, ನಮಸ್ಕಾರ ಮಾಡೋದು, ಇವೆಲ್ಲವೂ ಕೂಡ ಸ್ಟಾಪ್ ಆಗ್ತದೆ. ಈ ದೇವರು ಯಾರು ನಿರ್ಮಾಣ ಮಾಡಿದ್ದಾರೆ ಮನುಷ್ಯರು, ಅಂಥದ್ರಿಗಿಂತಲೂ ಅಬೌ ಅಪ್ಪರ್ ಲೆವೆಲ್ ಏನಿದೆ ಅಂದರೆ ಒಂದು ಲಕ್ಷ ಕೋಟಿ ವರ್ಷಗಳ ಹಿಂದೆ ಯಾವ ದೇವರಿತ್ತು ನಿಮಗಿಲ್ಲಿ? ಯಾವ ದೇವರು ಇರಲಿಲ್ಲ. ಓಕೆ, ಇನ್ನು ಒಂದು ಲಕ್ಷ ಕೋಟಿ ವರ್ಷಗಳ ಹಿಂದೆ ಯಾವ ದೇವರು ಇರುತ್ತೆ ಗೊತ್ತಿಲ್ಲ. ಹಿಂದೂಯಿಸಮ್ ಯಾವಾಗ ಸ್ಟಾರ್ಟ್ ಆಯಿತು? Six thousand, seven thousand, ten thousand years back. Islam ಯಾವಾಗ ಸ್ಟಾರ್ಟ್ ಆಯಿತು? Fourteen hundred years back. Christianity ಯಾವಾಗ ಸ್ಟಾರ್ಟ್ ಆಯಿತು? ಇಂತಿಷ್ಟು ವರ್ಷಗಳ ಹಿಂದೆ. ಜೈನಿಸಮ್, ಬುದ್ಧಿಸಮ್ ಯಾವಾಗ ಸ್ಟಾರ್ಟ್ ಆಯಿತು? ಮೂರ್ನಾಲ್ಕು ಸಾವಿರ, ಸಾವಿರ ವರ್ಷ, ಐದುನೂರು ವರ್ಷ, ನೀವು ಏನು ಬೇಕಾದ್ರೂ ಹಿಡ್ಕೋರಿ. ಒಟ್ಟಿನಲ್ಲಿ ಮನುಷ್ಯ ಹುಟ್ಟಿದ ಮೇಲೆ ನೀವು ನಂಬಿರುವಂಥ ದೇವರು ಹುಟ್ಟಿರೋದು. ಬಟ್ ಅದಕ್ಕಿಂತಲೂ ಹಿಂದೆ ಏನಿತ್ತು? Fro to that he will be connected. ಯಾವ ವ್ಯಕ್ತಿ ಸಾಧನ, ಡೀಪ್ ಸಾಧನಾಗಿ ಹೋಗ್ತಾನೆ, ಸಮಾಧಿ ಸ್ಥಿತಿಗೆ ಹೋಗ್ತಾನೆ, ಯಾರು ನಿಮ್ಮನ್ನು ಮತ್ತು ನಿಮ್ಮ ದೇವರುಗಳನ್ನು ಯಾರು ನಿರ್ಮಾಣ ಮಾಡಿದ್ದಾರೆ ಅವನ ಜೊತೆ ಕನೆಕ್ಟ್ ಆಗ್ತಾನೆ. So that supreme lord, supreme power, to that he will be connected. So ಅದೇ ಕಾರಣಕ್ಕೆ ಮುಖದ ಮೇಲಿನ ಒಂದು ನಗು ಮತ್ತು ಅಳು ಇರೋದಿಲ್ಲ, ಯಾವುದೇ ರೀತಿಯಾದ ಉದ್ವೇಗದ ಭಾವನೆ ಇರೋದಿಲ್ಲ. ಸಮ ಸಮಸ್ತ ಶೀತೋಷ್ಣಗಳಿಂದ ನಿರ್ಮುಕ್ತ, ಸಕಲ ಸುಖ ದುಃಖಗಳಿಂದ ನಿರ್ಲಿಪ್ತನಾಗಲಿಕ್ಕೆ ಶುರು ಮಾಡ್ತಾನೆ. ಅದೇ ಕಾರಣಕ್ಕೆ ಸಂಸಾರದಲ್ಲಿದ್ದೂ ಕೂಡ ಈ ಥರದ ಸಾಧನೆ ಮಾಡೋದ್ರಿಂದ ಸ್ವಲ್ಪ ಮೈಂಡ್ ಹತೋಟಿಗೆ ಬರಲಿಕ್ಕೆ ಶುರು ಮಾಡುತ್ತೆ. ಮತ್ತು ಸಂಸಾರದಲ್ಲಿದ್ದವನು ಬಹಳನೇ ಡೀಪಾಗಿ ಹೋಗ್ಲಿಕ್ಕೆ ಶುರು ಮಾಡಿದಾಗ ಹೆಂಡತಿ ಮಕ್ಕಳಿಂದನೂ ಕೂಡ ದೂರ ಆಗುವಂಥ ಚಾನ್ಸಸ್ ಇರುತ್ತೆ. ಫಿಸಿಕಲಿ ದೂರ ಇಲ್ಲ ಅಂದರೂ ಕೂಡ ಮಾನಸಿಕವಾಗಿ ಡಿಟ್ಯಾಚ್ಮೆಂಟ್ ಬರಲಿಕ್ಕೆ ಶುರು ಮಾಡುತ್ತೆ. ಮಟೀರಿಯಲಿಸ್ಟಿಕ್ ದೂ ವಸ್ತುಗಳಿಂದ ದೂರ ಆಗಲಿಕ್ಕೆ ಶುರು ಮಾಡ್ತಾನೆ. ಸೊ ಹೀಗಾಗಿಯೇ ಇದರಲ್ಲಿ ಬಹಳ ಮೋಸ್ಟ್ ಅಡಿಕ್ಷನ್ ಶುರುವಾಗಲಿಕ್ಕೆ ಶುರು ಮಾಡುತ್ತೆ ಆಧ್ಯಾತ್ಮ ಮತ್ತು ಧ್ಯಾನದ ಕಡೆ. ಯಾಕಂದರೆ ಇದು ಒಂದು ನಶೆ ಇದ್ದಂಗೆ. ಒಬ್ಬ ವ್ಯಕ್ತಿಗೆ ಆಲ್ಕೋಹಾಲ್ ಅಥವಾ ಗಾಂಜಾ ನಶೆ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಇದ್ದರೆ ಧ್ಯಾನದ ನಶೆ, ಸಮಾಧಿಯ ನಶೆ ಇಪ್ಪತ್ತ್ನಾಲ್ಕು ಗಂಟೆವರೆಗೂ ಇರುತ್ತೆ ಮಿತ್ರ. ಸೊ ಅದೇ ಕಾರಣಕ್ಕೆ ವ್ಯಕ್ತಿ ಎಲ್ಲೂ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ, ಆಲ್ಕೋಹಾಲಿಂದ ದೂರ ಆಗ್ತಾನೆ, ಸಿಗರೆಟ್ಸಿಂದ ದೂರ ಆಗ್ತಾನೆ, ನೆಂಟರು ಅವ್ರು ಇವ್ರ ಮನೆಗೆ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. Because he want to do some sadhana. ಯಾಕಂದರೆ ಅದರಲ್ಲಿ ಸಾವಿನ ಸುಖ ಸಿಗುತ್ತೆ. ಸಾವು ಅಂದ್ರೇನು? ಸಾವು ಅಂದರೆ ಪರಮಶಾಂತಿಯ ಒಂದು ಶಿಖರ ಅದು. ಯಾವ ಸ್ಟೇಜಲ್ಲಿ ವ್ಯಕ್ತಿಗೆ, ಆತ್ಮಕ್ಕೆ ಒಂದು ಪರಮಶಾಂತಿ ಸಿಗುತ್ತೆ, ಅದು ಸಾವು. ಎಲ್ಲ ಸುಖ ದುಃಖಗಳಿಂದ ನಿರ್ಲಿಪ್ತನಾಗ್ತಾನೆ, ಅರಿಷಡ್ವರ್ಗಗಳಿಂದ ಮುಕ್ತನಾಗ್ತಾನೆ. ಇ ಎಮ್ ಐ, ಹೆಂಡತಿ, ಮಕ್ಕಳು, ಡೆಪ್ಟು, ಲೋನು, ಸ್ಕೂಲು, ಕಾಲೇಜಸ್ಸು, ಆರೋಗ್ಯ ಮುಪ್ಪು, ಅನಾರೋಗ್ಯ, ಸರ್ಕಾರಿ ಕೆಲಸಗಳನ್ನು ಮಾಡ್ಕೋಬೇಕು, ಟ್ಯಾಕ್ಸ್ ಕಟ್ಟಬೇಕು, ಅದನ್ನು ಮಾಡಬೇಕು, ಸಮಸ್ತ ಫಿಸಿಕಲ್, ಮೆಂಟಲ್, ನೈತಿಕ ಮತ್ತು ಸಾಮಾಜಿಕ ವಿಷಯಗಳಿಂದ ಮುಕ್ತಿ ಯಾವಾಗ ಹೊಂದುತ್ತಾನೆ ಆಗ ಅತ್ಯಂತ ಸುಖ ವ್ಯಕ್ತಿಗೆ ಸಿಗುತ್ತೆ. ಮೂರೇ ಮೂರು ಸ್ಟೇಜಸ್ಸಲ್ಲಿ ಆ ಸುಖ ಸಿಗುತ್ತೆ. ಒಂದು, ಧ್ಯಾನ ಮಾಡುವಾಗ ಡೀಪ್ ಸಮಾಧಿಗೆ ಹೋದಾಗ ಶೂನ್ಯಾವಸ್ಥಾ ಅಂತೀವಿ ಅದಕ್ಕೆ. ಇನ್ನು ಎರಡನೇದ್ದು ನಿಮಗೆ ಸಿಗೋದು ಗಾಢವಾದ ನಿದ್ರೆಯಲ್ಲಿ. ಗಾಢವಾದ ನಿದ್ರೆ ಮಾಡ್ತಿರ್ಬೇಕಾದ್ರೆ ಸಂಪೂರ್ಣವಾಗಿ ಕಳೆದು ಹೋಗಿರ್ತಾನೆ ಮಿತ್ರೆ. ಅವನಿಗೆ ಅವನ ದೇಹದ ಮೇಲೆ ಅರಿವಿರಲ್ಲ, ಮನಸ್ಸಿನ ಮೇಲೆ ಅರಿವಿರಲ್ಲ, ಇಂದ್ರಿಯಗಳ ಮೇಲೆ ಅರಿವಿರಲ್ಲ, ಬುದ್ಧಿ ಮೇಲೆ ಅರಿವಿರಲ್ಲ, ಅವನು ಎಲ್ಲಿ ಮಲ್ಕೊಂಡಿದ್ದಾನಂತ ಅರಿವಿರಲ್ಲ, ಹೊರಗಡೆ ಏನು ನಡೀತಾ ಇದೆ ಅರಿವಿರಲ್ಲ, ಒಳಗಡೆ ಏನು ನಡೀತಾ ಇದೆ ಅಂತ ಅರಿವಿರಲ್ಲ. ಹೀಗೆ ನಿಮಗೆ ಸಾವಿನಲ್ಲಿಯೂ ಕೂಡ ಆಗುತ್ತೆ. ಧ್ಯಾನದ ಸಮಾಧಿ ಮತ್ತು ಗಾಢ ನಿದ್ರೆಯಲ್ಲಿ ತಾತ್ಕಾಲಿಕವಾದರೆ ಸಾವು ಪರ್ಮನೆಂಟ್ ಆಗುತ್ತೆ. ಸೊ ಅದೇ ಕಾರಣಕ್ಕೆ ಇದಕ್ಕೆ ಮುಕ್ತಿ ಅಥವಾ ಮೋಕ್ಷ ಅಂತಾರೆ. ಸಂಪೂರ್ಣ ಎಲ್ಲ ವಿಷಯ ವಸ್ತುಗಳಿಂದ ದೂರ ಆಗಲಿಕ್ಕೆ ಶುರು ಮಾಡ್ತಾನೆ ಧ್ಯಾನದಲ್ಲಿ ತಲ್ಲೀನನಾದಾಗ. ಸೊ ಇವತ್ತಿಗೆ ಸೂರ್ಯನ ಅಂತರ್ದಶ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಅಗೈನ್ ಚಂದ್ರ ಅಂತರ್ದಶ ಶುರುವಾಗುತ್ತೆ. ಚಂದ್ರ ನನ್ನ ಜಾತಕದಲ್ಲಿ ಒಂದು ಅದ್ಭುತವಾದ ಸ್ಥಾನದಲ್ಲಿ ಕೂತಿದ್ದಾನೆ. ಸೊ ಅದರಲ್ಲಿ ಏನೂ ಸಂಶಯ ಇಲ್ಲ. So hopes I hope it will be very good. ಚಂದ್ರನ ಅಂತರ್ದಶೆ ಮುಗಿದ ಮೇಲೆ ನಾನು ನಿಮಗೆ ಮತ್ತೆ ಅದರ ಅನುಭವವನ್ನು ಕೂಡ ಶೇರ್ ಮಾಡ್ಕೋತೀನಿ ಮಿತ್ರರೆ.